ಇವತ್ತಿನ ಈ ಒಂದು ಹೊಸ ಪ್ರಯತ್ನಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನ್ ಕಿಂಗ್ ಗಿಂಗ್ ಎಲ್ಲ ಇಲ್ಲ, ಎಲ್ಲ ಅವರೇ ಅವ್ರು ಮಾಡಿರೋದಷ್ಟೇ. ನಾವು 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 ಕಿಂಗ್ ಅಂತ ಹೇಳಲೇಬೇಡ.
Yes.
ರಾಜ ಯಾವಾಗ ಆಗ್ತೀರಂದ್ರೆ ಬೇರೆಯವ್ರು ನೋಡಿ ಅನುಭವಿಸಿದ್ರೆ ರಾಜ ಆಗೋದು.
Hi, super.
ನಾವು ನಾವು ರಾಜ ಅನ್ಕೊಂಡು ಎಷ್ಟೋ ಜನ ಇರ್ತಾರೆ. ಇಲ್ಲ, ಅದು ನಿಜ ಅಲ್ಲ. ಒಂದ್ಲಿ ಅಪ್ಪ, ನಮ್ಮ ಅಪ್ಪಾಜಿ ನೋಡ್ಬಿಟ್ಟು ನಾವು ಬೆಳೆದಿದ್ದು, ಅಪ್ಪಾಜಿ ಅಮ್ಮನ. ಆ, ಖುಷಿ ಆಗುತ್ತೆ ಒಂದು ಸಮಾರಂಭ ಬರ್ಬೇಕಂದ್ರೆ. ದೇವರಾಜ್ ಅವ್ರನ್ನ ನಾವು ಅವಾಗಿಂದ ತುಂಬಾ ದೊಡ್ಡ ಸ್ನೇಹಿತರು, ಅಮ್ಮನೂ ಆಗ್ಲಿ ಅವಾಗಿಂದ ಆ, ಅಪ್ಪಾಜಿ ಫಿಲಿಮ್ ಆಕ್ಟ್ ಮಾಡಿದ್ರು ಒಂದು ಫಿಲಿಮ್ಲಿ, ಹಲವು ಜನ ಹಲವು ಜನ ಭಾಗ್ಯಲಕ್ಷ್ಮಿ ಬಾರಮ್ಮ ಮಾಡಿದ್ದು. ಸೊ ಅವಾಗಿಂದ ಚೆನ್ನಾಗಿ ಗೊತ್ತು ನಮಗೆ. ದೇವರಾಜ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಆ, ನಾವು ಅವರು ಒಂದು ಸಿನಿಮಾ ಜೊತೆಲಿ ಮಾಡಿದ್ವಿ, ಎರಡು, ಒಂದು ಸಂಯುಕ್ತ, ಒಂದು ಸಮರ ಇಬ್ರು ಮಾಡಿದ್ವಿ. ಆ್ಯಂಡ್ ಅವ್ರ ಮಕ್ಕಳು ಬಿಡಿ, ಇಬ್ರು ಫ್ರೆಂಡ್ಸ್ ನನಗೆ, ಪ್ರಜ್ವಲ್ ಆಗಲಿ ಇಲ್ಲ ಪ್ರಣಮ್ ಆಗಲಿ. ಪ್ರಜ್ವಲ್ ಅವಾಗಿಂದ ನೋಡ್ತಾ ಬಂದಿದ್ದೆ. Very handsome boy, very handsome. ನಂಗೆ ತುಂಬ ಇಷ್ಟ ಅವಾಗಿಂದ ಪ್ರಜ್ವಲ್ ಅಂದರೆ ಒಂದು ಆ, ಸಿಕ್ಕಾಪಟ್ಟೆ ಖುಷಿ ಅಂದರೆ ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ ನೋಡೋಕ್ಕೆ.
Exactly.
And dance ಚೆನ್ನಾಗಿ ಮಾಡ್ತಾರೆ. ನಮ್ಮ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡೋದು ತುಂಬ ಇಷ್ಟ ನನಗೆ. So ಅವರು ಕರೆಕ್ಟ್ ರಾಗಿಣಿ ಅವರು, ಅವರು ಡ್ಯಾನ್ಸರ್.
Lovely, lovely, super.
ಸೊ ಅವರು ಒಳ್ಳೆ ಆರ್ಟಿಸ್ಟ್ ಕೂಡ.
Exactly.
So ನಂಗೆ ತುಂಬ ಇಷ್ಟ ಅವ್ರು. ಓವರ್ ಆಲ್ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಅಂದರೆ ಭಾಳ ಒಂದು ಅಭಿಮಾನ, ಒಂದು ಪ್ರೀತಿ, ವಿಶ್ವಾಸ. ಪ್ರಣಮ್ ಹಂಗೇನೆ ಆ ಸಿನಿಮಾದಲ್ಲೂ ಒಂದು ಯಾವುದೋ ಟೀಸರ್ ಹಾಂ ಮುಹೂರ್ತಕ್ಕೆ ಬಂದಿದೆ. ಸೊ ಈ ಸಿನಿಮಾಗೂ ಬಂದಿದೆ, ಭಾಳ ಖುಷಿ ಆಗುತ್ತೆ. ಆಮೇಲೆ Rangayana Raghu, we are all together. First ನಾವು ಜೊತೆಲಿ ಫಸ್ಟ್, ನಾವೇ ಜೊತೆಲಿ ಫಸ್ಟ್ ಮಾಡಿದ್ದು ಅಂತ ಕಾಣುತ್ತೆ. ಭೂಮಿ ತಾಯಿ ಹಾಂ ಸಾರ್ವಭೌಮ ಹಾಂ ಭೂಮಿ ತಾಯಿ ಚುಚ್ಚರ ಮಗಲ್ ಫಸ್ಟ್ ಮಾಡಿದ್ದು. ಆ, ಅವಾಗಿಂದ ಒಂದು ಆ, ಒಂದು ಇವಾಗ ಟಿಪ್ಟೂರ್ ಅಂತ ಹೇಳಿದ್ರು, ಅವ್ರು ಹೇಳಿದ್ರಲ್ಲ ತೆಂಗಿನಕಾಯಿ ಅಂತ ಹೇಳಿದ್ರಲ್ಲ, ಅಡಿಕೆ ಮಾಡಿದ್ರು. ಅಷ್ಟೇ ಅಲ್ಲ, ಅಲ್ಲಿ ಫ್ರೆಂಡ್ಶಿಪ್ಗೂ ತುಂಬ ಗೌರವ ಕೊಡ್ತಾರೆ. ಯಾಕಂದ್ರೆ ಅಪ್ಪಾಜಿ ಪ್ರಾಣ ಸ್ನೇಹಿತರಿದ್ದಾರೆ ತಿಪಟೂರು ರಾಮಸ್ವಾಮಿ ಅಂತ. ಇವತ್ತವರೆಗೂ ಅವ್ರ ಫ್ರೆಂಡ್ಶಿಪ್ ಎಷ್ಟು ಬಾಂಧವ್ಯ ಇದೆ ಅಂದ್ರೆ ಅದು ಯಾವತ್ತು ಮ- ಇವತ್ತು ನಾವು ಹೋಗ್ಬೇಕಾದ್ರೆ ನೋಡ್ ನೋಡ್ಕೊಂಡು ಹೋಗ್ತೀವಿ, ಅವ್ರ ಮನೆಗೆ ಹೋಗ್ತೀವಿ. ಯಾಕಂದ್ರೆ ಅಪ್ಪಾಜಿ ಅಷ್ಟು ಪ್ರಾಣ ಸ್ನೇಹಿತರು ಅವರು ತಿಪಟೂರು ರಾಮಸ್ವಾಮಿ ತಿಪಟೂರು. ಅದಕ್ಕೆ ತಿಪಟೂರು ಅಂದ್ರೆ ಒಂದು ಮ- ಒಂದು ಒಂದು ಗೌರವ, ಒಂದು ಮರ್ಯಾದೆ. ಸೊ ಪ್ರಣಮ್ಗೆ ಸೆಕೆಂಡ್ ಫಿಲ್ಮ್ ಮೇಲೆ ಬಂದಿರೋದು ನಮಗೆ ಬಹಳ ಖುಷಿಯಾದ ವಿಷಯ. ಚೆನ್ನಾಗಾಗಲಿ. ಈ ಟೀಸರ್ ನೋಡಿದ ತಕ್ಷಣ ಹಂಗೆ ಅನಿಸ್ತು, ಏ- ಏನ್ ಇಲ್ದೇನೆ ಬರೀ ತಂದೆ ತಾ ಮಗನ ಬಗ್ಗೆ ತಗೊಂಡೋಗಿದ್ದಾರೆ, ತುಂಬಾನೇ ಒಂದು ಅದ್ಭುತವಾಗಿತ್ತು. ಆಮ- ಅದು ಬೇರೆ ಅದೇ ನಮಗೆ ಒಂದು ಟೇ ಆ, ಒಂದು ಎ ವಿ ಹಾಕಿದ್ರು. ಅದ್ರಲ್ಲಿ ನಾನು ಚಿಕ್ಕ ವಯಸ್ಸು ಫೋಟೋ ನೋಡಿದಾಗ ಅಪ್ಪಾಜಿ ಜೊತೆಲಿ ಇರೋದು. ಅವಾಗ ನಾನು ಅವಾಗ ತೆಗ್ದಿದ್ದು ಒಂದು ಸ್ಟುಡಿಯೋ ತೆಗ್ದಿದ್ದು ಫೋಟೋ, ನಂದು, ನನ್ನ ತಂಗಿದು, ನಮ್ಮ ಆ, ನಮ್ಮ ತಂದೆ ತಾಯಿ ನಾಲ್ಕು ಜನ ತೆಗೆದಿದ್ದು. ಸೊ ಆ ಫೋಟೋ ನನಗೆ ಬರ್ತಾ ಇತ್ತು. ಆ, ಒಂದು ಖುಷಿ ಆಗುತ್ತೆ, ಒಂದು ಒಂದು father and son sentiment film ಅಂದ ತಕ್ಷಣ ಒಂದು ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಹೋಗುತ್ತೆ ಅಂತ ಒಂದು ಭರವಸೆ ಇದೆ. ಖುಷಿ ಆಯ್ತು. ಆಮೇಲೆ ದೇವರಾಜ್ ಅವ್ರು ಬಂದು ಕೇಳಿದಾಗ ನಾನು ಅವತ್ತು ಅಲ್ಲೇ ಶೂಟಿಂಗೇ ಬಂದು ನಾವು ಫೋನ್ಲಿ.